ಅಕ್ಕನ ಪ್ರೀತಿ. ಬಂಗಾರಾವ್ ಕೆಲ್ಸಕ್ಕೆ ಹೋಗಿ ಹಣವನ್ನು ತೆಗೆದುಕೊಂಡು ಮನೆಗೆ ಬರುವಾಗ ದೊಡ್ಡ ಮಗಳಾದ ವೆಣ್ಣಿಲ ತುಂಬಾ ಸಂತೋಷದಲ್ಲಿದ್ಲು. ಅಪ್ಪ, ಸಂಬಳ ದುಡ್ಡು ಸಿಕ್ತು ಅನ್ಸುತ್ತೆ, ಅದಕ್ಕೇನೆ ಇಷ್ಟೊಂದು ಸಂತೋಷವಾಗಿದ್ದೀರಾ? ಹೌದಮ್ಮ, ಸಂಬಳ ಸಿಗುವಾಗ ಆ ಸಂಬಳವನ್ನು ತಗೊಂಡು ಕೈಯಲ್ಲಿಟ್ಕೊಂಡು ನೋಡುವಾಗ ಅದರಲ್ಲಿ ಸಿಗುವ ಸಂತೋಷ ಇಷ್ಟು ಅಷ್ಟ ಅಲ್ಲ. ನಾನು ತಗೊಂಡ ಸಂಬಳವನ್ನು ನಿನ್ನ ಕೈಗೆ ತಂದು ಕೊಡುವಾಗ ಅದರಲ್ಲಿ ನನಗೆ ಸಿಗುವ ಸಂತೋಷ ಇನ್ನಷ್ಟು ಅಧಿಕ. ಹಾಗೆ ಹೇಳಿ ರಂಗಾರಾವ್ ಹಣವನ್ನು ತೆಗೆದುಕೊಂಡು ಬಂದು ವೆಣ್ಣಿಲನ್ ಕೈಯಲ್ಲಿ ಕೊಟ್ಟ. ವೆಣ್ಣಿಲ ಆ ಹಣವನ್ನು ಲೆಕ್ಕ ಹಾಕ್ತಾ ಇದ್ಲು. ಆಗ ಅದರಲ್ಲಿ ಸ್ವಲ್ಪ ಹಣ ಕಡಿಮೆಯಾಗಿತ್ತು. ಏನಪ್ಪಾ, ಸಂಬಳ ಸ್ವಲ್ಪ ಕಡಿಮೆ ಆಗಿದೆ, ಸಂಬಳ ಹಣ ಸ್ವಲ್ಪ ಕಡಿಮೆ ಕೊಟ್ರಾ? ಅದು ಏನೂ ಇಲ್ಲಮ್ಮ, ಆ ವೇಣು ಅವನು ತುಂಬಾ ಕಷ್ಟದಲ್ಲಿದ್ದಾನೆ. ಅವನ ಮಗಳಿಗೆ ಕೂಡ ಏನೋ ಆರೋಗ್ಯ ಸಮಸ್ಯೆಯಂತೆ, ತುಂಬಾ ಕಷ್ಟದಲ್ಲಿದ್ದೀನಿ ಅಂತ ಕೇಳ್ದ. ಅದಕ್ಕೇನೆ ನಾನು ಸ್ವಲ್ಪ ಹಣವನ್ನು ಅವನಿಗೆ ಕೊಟ್ಟೆ, ನಿನ್ನ ಕೇಳದೆ ಕೊಟ್ಟೆ. ನನ್ನ ಏನು ತಪ್ಪು ತಿಳ್ಕೊಬೇಡಮ್ಮ. ಅಪ್ಪ, ನೀವು ಒಳ್ಳೆ ವಿಚಾರಕ್ಕೆ ಖರ್ಚು ಮಾಡಿದ್ದೀರಾ, ಅದ್ನ ಹೋಗಿ ನಾನು ತಪ್ಪು ಅಂತ ಹೇಳ್ತೀನಾ? ಹೀಗೆ ರಂಗಾರಾವ್ ವೆಣ್ಣಿಲ ಅಲ್ಲಿ ಮಾತಾಡ್ತಾ ಇದ್ದಾಗ ಸಣ್ಣ ಮಗಳಾದ ಆಸಿನಿ ಅಲ್ಲಿಗೆ ಬಂದ್ಲು. ನಗ್ತಾ ಇರುವ ತನ್ನ ಸವತಿ ಅಕ್ಕನಾದ ವೆಣ್ಣಿಲನನ್ನು ನೋಡಿ ಕೋಪದಿಂದ ಆಸಿನಿ, ಅಪ್ಪ, ನನಗೆ ಹೊಸ ಬಟ್ಟೆ ತರ್ತೀನಿ ಅಂತ ಹೇಳಿದ್ರಿ, ನನ್ನ ಹುಟ್ಟು ಹಬ್ಬ ಬರ್ತಾ ಇದೆ, ಹುಟ್ಟು ಹಬ್ಬ ಸೆಲೆಬ್ರೇಷನ್ ಮಾಡ್ಲಿಕ್ಕೆ ನನ್ನ ಫ್ರೆಂಡ್ಸ್ ಎಲ್ಲ ನಮ್ಮ ಮನೆಗೆ ಕೂಡ ಬರ್ತೀನಿ ಅಂತ ಹೇಳಿದ್ದಾರೆ. ಅದಕ್ಕೆ ಬೇಕಾದ ಎಲ್ಲ ಸಿದ್ಧತೆಯನ್ನು ನಾನು ಮಾಡಿದೀನಮ್ಮ. ನಾಳೆ ಬರುವಾಗ ನಿನ್ಗೆ ಹೊಸ ಬಟ್ಟೆನ ತರ್ತೀನಿ, ಅಕ್ಕಪಕ್ಕದ ಜನರಿಗೆಲ್ಲ ಹೇಳ್ತೀನಿ, ನಿನ್ನ ಫ್ರೆಂಡ್ಸಿಗೂ ಕೂಡ ನೀನು ಹೇಳು. ಅದಕ್ಕೆ ಬೇಕಾದ ಎಲ್ಲ ಅಡುಗೆ ತಯಾರಿಯನ್ನು ನಾನು ಮಾಡಿದ್ದೀನಿ. ಅಡುಗೆ ಮಾಡಕ್ಕೆ ಹೊರಗಿಂದ ಯಾರೂ ಬರೋದ್ ಬೇಡಪ್ಪ, ಮನೇಲಿ ಅಕ್ಕ ಇದ್ದಾಳಲ್ವಾ, ಅವಳು ಎಲ್ಲ ಕೆಲಸವನ್ನು ಮಾಡ್ತಾಳೆ, ಮಿಕ್ಕಿರೋ ಕೆಲಸ ಬೇಕಾದ್ರೆ ನೀವು ನೋಡ್ಕೊಳ್ಳಿ. ಹಾಗೆ ಹೇಳಿ ಆಸಿನಿ ಅಲ್ಲಿಂದ ಹೊರಟು ಹೋದ್ಲು. ಆಸಿನಿ ಹೋದ ನಂತರ ರಂಗಾರು ತುಂಬಾನೇ ಬೇಜಾರ್ ಮಾಡ್ಕೊಂಡ್ರು. ಏನಮ್ಮ ವೆಣ್ಣಿಲ, ಆಸಿನಿ ಹಾಗೆ ಹೇಳಿದ್ಲು ಅಂತ ನೀನು ಬೇಜಾರ್ ಮಾಡ್ಬೇಡ. ಅಯ್ಯೋ ಅಪ್ಪ, ನಾನ್ ಯಾಕಪ್ಪ ಬೇಜಾರ್ ಮಾಡ್ಕೋತೀನಿ? ನಾನು ಮಾಡುವ ಅಡಿಗೆ ಅಂದ್ರೆ ತಂಗಿಗೆ ತುಂಬಾ ಇಷ್ಟ, ಅದಕ್ಕೆ ಅವಳ ಗೆಳತಿಯರಿಗೆ ಕೂಡ ಆ ಅಡುಗೆಯನ್ನು ತಿನ್ಸ್ಬೇಕು ಅಂತ ಆಸೆ ಪಡ್ತಿದ್ದಾಳೆ. ತಂಗಿಗೆ ಒಳ್ಳೆ ಬಟ್ಟೆ ತಗೊಂಬಂದ್ ಕೊಡಿ. ನನ್ನನ್ನು ಕ್ಷಮಿಸಮ್ಮ, ನಿನಗೆ ಅಂತ ಒಂದು ಒಳ್ಳೆ ಬಟ್ಟೆನ ನಾನು ಯಾವತ್ತೂ ತಗೊಂಬಂದು ಕೊಟ್ಟಿಲ್ಲ. ನಿನ್ ತಂಗಿ ಹಾಕಿ ಬಿಚ್ಚುವಂತಹ ಹಳೆ ಬಟ್ಟೆನಾನೇ ನೀನ್ ಹಾಕೊಳ್ತಾ ಇದ್ದೀಯಾ. ನಾನು ನಿನಗೆ ಅಂತ ಏನೂ ಮಾಡ್ಲಿಲ್ಲ, ದಯವಿಟ್ಟು ತಪ್ಪು ತಿಳ್ಕೊಬೇಡ, ನನ್ನನ್ನು ಕ್ಷಮಿಸಮ್ಮ. ಅಯ್ಯೋ ಅಪ್ಪ, ನೀವ್ ಯಾಕೆ ಬೇಜಾರ್ ಮಾಡ್ಕೋತೀರಾ? ನಮ್ ತಂದೆ ನೀವು, ನಿಮ್ ಮೇಲೆ ನಾನು ಬೇಜಾರ್ ಮಾಡ್ಕೋತೀನ? ನನ್ ತಂಗಿ ಅವಳು, ಅವಳಿಗೆ ಮಾಡೋದ್ರಲ್ಲಿ ನನ್ಗೆ ಯಾವ ಬೇಜಾರು ಇಲ್ಲ. ನೀವು ಬೇಜಾರ್ ಮಾಡ್ಕೋಬೇಡಿ, ನೆಮ್ಮದಿಯಾಗಿ ಇರಿ. ನನಗೆ ಯಾವಾಗ್ಲೂ ನಮ್ ತಂಗಿ ಚೆನ್ನಾಗಿರ್ಬೇಕು. ಅಪ್ಪ, ನಾನು ನಿಮಗೋಸ್ಕರ ಇವತ್ತು ಒಳ್ಳೆ ಅಡಿಗೆ ಮಾಡಿದೀನಿ, ಬಂದು ಊಟ ಮಾಡಿ ಬೇಜಾರ್ ಮಾಡ್ಬೇಡಿ. ಹಾಗೆ ಹೇಳಿ ವೆಣ್ಣಿಲ ಅಡುಗೆ ಮನೆಯೊಳಗೆ ಹೋದ್ಲು. ರಂಗಾರಾವ್ ವೆಣ್ಣಿಲನ ಮಾತು ಕೇಳಿ ಅವಳ ಹಿಂದೇನೆ ಊಟ ಮಾಡ್ಲಿಕ್ಕೆ ಹೋದ.
ಹೀಗೆ ಆ ದಿನ ಕಳೆಯಿತು. ಮರುದಿನ ಬೆಳಿಗ್ಗೆ ಹಾಸಿನಿ ಬಣ್ಣ ಬಣ್ಣದ ಬಟ್ಟೆಯನ್ನು ಹಾಕಿಕೊಂಡು ಹೊಳಿತಾ ಇದ್ಲು. ಈ ಕಡೆ ವೆಣ್ಣಿಲ ಹಳೆಯ ಬಟ್ಟೆಯನ್ನು ಹಾಕಿಕೊಂಡು ಕೆಲ್ಸದವಳಂಗೆ ಕೆಲಸ ಮಾಡ್ತಿದ್ಲು. ವೆಣ್ಣಿಲನನ್ನು ನೋಡಿದ ರಂಗಾರಾವ್, ಏನಮ್ಮ ಇನ್ನೂ ಹೀಗೇನೆ ಇದ್ದೀಯಾ? ಹೋಗಿ ಒಳ್ಳೆ ಬಟ್ಟೆ ಹಾಕೊಂಡು ರೆಡಿಯಾಗಿ ಬಾಮ್ಮ. ಅಯ್ಯೋ ಅಪ್ಪ, ಇನ್ನೂ ನನ್ಗೆ ಕೆಲಸ ಜಾಸ್ತಿ ಇದೆ, ನಾನೋಗಿ ತಯಾರಾಗಿ ಬಂದ್ರೆ ಆಮೇಲೆ ಕೆಲಸ ಯಾರು ಮಾಡೋದು? ಹೀಗೆ ವೆಣ್ಣಿಲ ಒಬ್ಬಳೇ ಅಡುಗೆ ಮನೆಗೆ ಹೋಗಿ ಕಷ್ಟಪಟ್ಟು ಕೆಲಸವನ್ನು ಮಾಡ್ತಾ ಇದ್ಲು. ಈ ಕಡೆ ಹಾಸಿನಿ ತನ್ನ ಫ್ರೆಂಡ್ಸ್ನೆಲ್ಲ ಕರೆದುಕೊಂಡು ಅವರಿಗೆ ಚೆನ್ನಾಗಿ ಊಟವನ್ನು ಕೊಟ್ಕೊಂಡು ಕೇಕ್ ಎಲ್ಲ ಕಟ್ ಮಾಡಿ ಗಿಫ್ಟ್ ಎಲ್ಲ ತಗೊಂಡು ಸಂತೋಷವಾಗಿದ್ಲು. ಎಲ್ಲರೂ ಹೋದ್ರು. ಹೋದ ನಂತರ ವೆಣ್ಣಿಲ ಊಟ ಮಾಡ್ತಿದ್ಲು. ಅದನ್ನು ನೋಡಿ ಹಾಸಿನಿಗೆ ಕೋಪ ಬಂತು. ಏನಕ್ಕ ಮಾಡ್ತಾ ಇದೀಯ ನೀನು? ಬಂದವರಲ್ಲಿ ಸ್ವಲ್ಪ ಜನ ಸರಿಯಾಗಿ ಊಟ ನನಗೆ ಕೊಡ್ಲಿಲ್ಲ ಅಂತ ಹೇಳಿದ್ರು, ಸ್ವಲ್ಪ ಜನ ನನ್ಗೆ ಸಾರ್ ಸರಿ ಇರ್ಲಿಲ್ಲ ಅಂತ ಹೇಳಿದ್ರು. ಹೀಗೆ ಎಲ್ರಿಗೂ ಕೊಡದೆ ನೀನ್ ಒಬ್ಳೆ ಕೂತ್ಕೊಂಡು ತಿಂತಾ ಇದೀಯಾ? ಇಲ್ಲ ಹಾಸಿನಿ, ನಾನು ಎಲ್ರಿಗೂ ಸರಿಯಾಗಿ ಊಟವನ್ನು ಹಂಚಿದೀನಿ. ಎಲ್ಲರಿಗೂ ಕೊಡದೆ ನಾನೇನ್ ತಿಂದಿಲ್ಲ. ನಾನು ತಿಂತಾ ಇರೋದೇ ಸ್ವಲ್ಪನೇ ನೋಡು. ಹಾಸಿನಿ, ಏನಮ್ಮ ಅಕ್ಕನ ನೋಡಿ ಇದ್ದಕ್ಕಿದ್ದಂಗೆ ಹಾಗೆ ಹೇಳ್ತಾ ಇದ್ದೀಯಾ? ನಿನ್ ಅಕ್ಕ ಬೆಳಿಗ್ಗೆಯಿಂದ ನಿನಗೋಸ್ಕರ ಎಷ್ಟೊಂದು ಕಷ್ಟಪಟ್ಟು ಕೆಲಸ ಮಾಡಿದಾಳೆ ಅಂತ ಗೊತ್ತಾ? ಪಾಪ, ಬೆಳಿಗ್ಗಿಂದ ಬಂದವ್ರನ್ನೆಲ್ಲ ನೋಡಿ ನೋಡಿ ಅವಳು ಸರಿಯಾಗಿ ಊಟ ಕೂಡ ಮಾಡ್ಲಿಲ್ಲಮ್ಮ. ಅಯ್ಯೋ ಅಪ್ಪ, ನೀವು ಯಾವಾಗ ನೋಡಿದ್ರು ಹೀಗೇನೆ, ಅಕ್ಕನಿಗೆ ಒಂದು ಮಾತು ಕೂಡ ಹೇಳಕ್ ಬಿಡೋದಿಲ್ಲ. ಹೇಗಿದ್ರು ನಾನು ಬೇರೆ ಹುಡುಗಿ ತಾನೆ. ಹಾಗೆ ಹೇಳಿ ಹಾಸಿನಿ ಕೋಪದಿಂದ ಹೊರಟು ಹೋದ್ಲು. ಹಾಸಿನಿನ ನೋಡಿ ವೆಣ್ಣಿಲ ಬೇಜಾರ್ ಮಾಡ್ಕೊಂಡ್ಲು. ಅಯ್ಯೋ ಅಪ್ಪ, ಏನಪ್ಪ ನೀವು ಹೀಗೆ ಮಾಡಿದ್ರಿ? ತಂಗಿಗೆ ಏನ್ ಹೇಳ್ಬೇಡಿ ಅಂತ ಎಷ್ಟು ಸಲ ಹೇಳಿದೀನಿ. ಅಲ್ಲಿ ನೋಡಿ ಬೇಜಾರ್ ಮಾಡ್ಕೊಂಡು ತಂಗಿ ಒಳಗೆ ಹೋದ್ಲು. ಅದಲ್ಲಮ್ಮ, ಹಾಸಿನಿ ಹಾಗೆ ನಡ್ಕೊಂಡಿದ್ದು ಮಾತಾಡಿದ್ದು ನನಗೆ ತುಂಬಾ ಬೇಜಾರಾಯಿತು ಹಾಗೆ ಅಂತ ಹೇಳಿದ ರಂಗಾರಾವ್. ಒಂದು ದಿನ ವೆಣ್ಣಿಲ ಹೊರಗಡೆ ಬಾವಿಯಿಂದ ನೀರನ್ನು ತೋಡಿ ಹಾಕ್ತಾ ಇದ್ಲು. ಅದನ್ನು ನೋಡಿದ ಹಾಸಿನಿ, ಇವಳ ಪೀಡೆ ಯಾವಾಗ ಈ ಮನೆ ಬಿಟ್ಟು ತೊಲಗುತ್ತೆ ಅಂತ ಗೊತ್ತಿಲ್ಲ. ಇವಳನ್ನ ಹೇಗಾದ್ರೂ ಮಾಡಿ ಆ ಬಾವಿಯೊಳಗೆ ತಳ್ಳಿ ಹಾಕ್ಬಿಟ್ರೆ ಇವಳು ಸತ್ತೋಗ್ಬಿಡ್ತಾಳೆ. ಆಮೇಲೆ ಆಮೇಲೆ ತಂದೆ ಕೂಡ ನನ್ನ ಮೇಲೆ ತುಂಬಾ ಪ್ರೀತಿಯಿಂದ ನೋಡ್ಕೋತಾರೆ. ಹಾಗೆ ಅಂದುಕೊಂಡು ಹಾಸಿನಿ ನಿಧಾನವಾಗಿ ವೆಣ್ಣಿಲನ ಬಳಿ ಬಂದ್ಲು. ಬಾವಿಯಿಂದ ನೀರನ್ನು ತೆಗಿತಾ ಇರುವ ವೆಣ್ಣಿಲನ ಬಳಿ ಹಾಸಿನಿ ನಿಧಾನವಾಗಿ ಶಬ್ದ ಕೇಳದೆ ಬಂದ್ಲು. ಬೆಣ್ಣಿಲನ ತಳ್ಬೇಕು ಅಂತ ಹತ್ತಿರ ಬಂದವಳು ಬೆಣ್ಣಿಲ ಈಚೆ ಬಂದಾಗ ಹಾಸಿನಿ ಇದ್ದಕ್ಕಿದ್ದಂಗೆ ನೀರೊಳಗೇನೆ ಅವಳೇ ತಾನಾಗಿಯೇ ಬಿದ್ಬಿಟ್ಲು. ಅಯ್ಯೋ ಕಾಪಾಡಿ ಕಾಪಾಡಿ, ಯಾರಾದ್ರೂ ಇದ್ರೆ ನನ್ನ ಕಾಪಾಡಿ ಪ್ಲೀಸ್, ಅಕ್ಕ ನನ್ನ ಕಾಪಾಡು. ಅಯ್ಯೋ ದೇವ್ರೆ, ಏನಪ್ಪ ಇದು, ನನ್ನ ತಂಗಿಗೆ ಎಷ್ಟು ದೊಡ್ಡ ಶಿಕ್ಷೆ ಕೊಟ್ಬಿಟ್ಟೆ. ತಂಗಿಯನ್ನು ನೋಡಿದ ತಕ್ಷಣ ವೆಣ್ಣಿಲ ಹಗ್ಗವನ್ನು ಕಟ್ಟಿಕೊಂಡು ನೀರೊಳಗೆ ಇಳಿದು ನೀರಲ್ಲಿ ಸಿಲುಕಿಕೊಂಡಿರುವ ತನ್ನ ತಂಗಿಯನ್ನು ಕಾಪಾಡಿಕೊಂಡು ನಿಧಾನವಾಗಿ ಮೇಲೆ ಬಂದ್ಲು. ಅಷ್ಟರಲ್ಲಿ ಅಲ್ಲಿಗೆ ರಂಗಾರಾವ್ ಕೂಡ ಬಂದ್ರು. ಅಯ್ಯೋ ದೇವ್ರೇ, ಎಷ್ಟು ದೊಡ್ಡ ಕೆಲ್ಸ ನಡೆದೋಗ್ತಾ ಇತ್ತು. ಅಮ್ಮ ವೆಣ್ಣಿಲ, ನಿನಗೆ ಈಜಕ್ಕೆ ಕೂಡ ಬರೋದಿಲ್ಲ. ನೀನ್ ಹೇಗಮ್ಮ ಹಿಂದೆ ಮುಂದೆ ಆಲೋಚನೆ ಮಾಡದೆ ನಿನ್ ತಂಗಿಯನ್ನು ಕಾಪಾಡ್ದೆ ಹೇಳಮ್ಮ.
ಅಪ್ಪ, ನನಗೆ ಅದೆಲ್ಲ ಗೊತ್ತಿಲ್ಲಪ್ಪ. ನನಗೆ ತಂಗಿ ನೀರೊಳಗೆ ಬಿದ್ದಾಗ ಅವಳನ್ನ ಕಾಪಾಡಬೇಕು ಅಂತ ಮಾತ್ರ ನನ್ನ ಮನ್ಸಲ್ಲಿತ್ತು. ಆ, ಎಷ್ಟು ಒಳ್ಳೆ ಮನಸ್ಸು ಕಣಮ್ಮ ನಿಂದು, ಹಾಗೆ ಅಂತ ತಂದೆ ಮಗಳನ್ನು ಹೊಗಳ್ತಾ ಇದ್ರು. ಅದನ್ನ ನೋಡಲು ಸಾಧ್ಯವಾಗದೆ ಆಸಿನಿ ಅಲ್ಲಿಂದ ಹೊರಟು ಹೋದ್ಲು. ರಾತ್ರಿ ಇಡೀ ಆಸಿನಿ ಊಟಕ್ಕೆ ಕೂಡ ಹೋಗದೆ ಒಂದೇ ಕಡೆ ಕೂತ್ಕೊಂಡು ಬೆಣ್ಣಿಲನ ಬಗ್ಗೆ ಆಲೋಚನೆಯನ್ನು ಮಾಡ್ತಾ ಇದ್ಲು. ತಂದೆ ಯಾಕೆ ಯಾವತ್ತೂ ಕೂಡ ನನ್ನ ಹೊಗಳದೇ ಇಲ್ಲ? ನಾನ್ ಕೂಡ ಅವರ ಮಗಳು ತಾನೆ, ಆದ್ರೆ ತಂದೆ ನನ್ ಬಗ್ಗೆ ಹೊಗಳದೇ ಇಲ್ಲ. ಯಾವಾಗ ನೋಡಿದ್ರು ಸವತಿ ಅಕ್ಕನ್ ಬಗ್ಗೆನೇ ಹೊಗಳ್ತಾ ಇರೋದು ಹಾಗೆ ಅಂತ ಹೇಳಿದ್ಲು. ಅವಳನ್ನ ಹೇಗಾದ್ರೂ ಈ ಭೂಮಿ ಮೇಲೆಯಿಂದ ತೊಲಗ್ಸೋಣ ಅಂತ ನೋಡಿದ್ರೆ ದಿನದಿಂದ ದಿನಕ್ಕೆ ಅವಳಿಗೆ ಆಯುಷು ಗಟ್ಟಿಯಾಗ್ತಾ ಇದೆ. ಆಸಿನಿ ಆವೇಶದಿಂದ ಅಕ್ಕನ್ ಮೇಲೆ ಕೋಪದಿಂದ ತುಂಬಾ ಆವೇಶದಿಂದ ತನ್ನೊಳಗೆ ತಾನೇ ಮಾತಾಡ್ತಾ ಇದ್ಲು. ಅಷ್ಟರಲ್ಲಿ ವೆಣ್ಣಿಲ ತನ್ನ ತಂಗಿಗೋಸ್ಕರ, ಆಸಿನಿ, ನೀನು ಬೆಳಿಗ್ಗೆಯಿಂದ ಒಂದ್ ತುತ್ತು ಕೂಡ ಅನ್ನ ತಿನ್ಲೇ ಇಲ್ಲ, ತನ್ನ ತಂಗಿಗೆ ಬಾಯಿಗೆ ತಿನ್ಸಿದ್ಲು. ಹೀಗೆ ಏನ್ ಮಾಡೋದು ಅನ್ಕೊಂಡು ಆಸಿನಿ ಅಕ್ಕ ತಿನ್ಸಿದ್ನ ತಿನ್ಲು. ಹೀಗೆ ಕೆಲವು ದಿನಗಳು ಕಳೆಯಿತು. ಆಸಿನಿಗೆ ಅಕ್ಕನ ಮೇಲೆ ಸೇಡು ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇತ್ತು. ಆದ್ರೆ ವೆಣ್ಣಿಲ ಮಾತ್ರ ತಂಗಿಯನ್ನು ಪ್ರೀತಿಯಿಂದ ನೋಡ್ಕೊಳ್ತಾ ಇದ್ಲು. ಒಂದು ದಿನ ಆಸಿನಿ ತನ್ನ ಅಕ್ಕನನ್ನು ಹೇಗಾದ್ರೂ ಸಾಯಿಸ್ಬೇಕು ಅಂತ ವಿಷವನ್ನು ತಂದು ಅದನ್ನು ಊಟದಲ್ಲಿ ಬೆರೆಸಿದ್ಲು. ವಿಷ ಬೆರಕೆಯಾಗಿರುವ ಅಡುಗೆಯನ್ನು ಅಕ್ಕ ತಿಂದ್ರೆ ಸತ್ತೋಗ್ತಾಳೆ, ಆಮೇಲೆ ತಂದೆಗೆ ನಾನೊಬ್ಳೇ ಮಗಳು, ಸವತಿ ಮಗಳು ಇರೋದೇ ಇಲ್ಲ. ಹೀಗೆ ಆಸಿನಿ ಬೆಣ್ಣಿಲ ತಿನ್ನುವ ಅಡುಗೆಯಲ್ಲಿ ವಿಷವನ್ನು ಬೆರೆಸಿ ಏನೂ ಗೊತ್ತಾಗದ ಹಾಗೆ ಹೊರಗಡೆ ಕೂತಿದ್ಲು. ಏನೇ ಹಾಗೆ ಕೂತ್ಕೊಂಡಿದ್ದೀಯಾ? ಏನು ಆಲೋಚನೆ ಮಾಡ್ತಾ ಇದ್ದೀಯಾ? ಯಾಕೋ ಸ್ವಲ್ಪ ತಲೆ ನೋವಾಗ್ತಿದೆ ಅಕ್ಕ. ಅಯ್ಯಯ್ಯೋ ಹೌದಾ? ನನ್ ತಂಗಿಗೆ ದೃಷ್ಟಿ ತೆಗಿಬೇಕು. ದೃಷ್ಟಿ ತೆಗೆದ್ರೆ ಯಾರ್ ಕಣ್ಣು ಇದ್ರೂ ಅದೆಲ್ಲ ಹೋಗಿ ತಲೆನೋವು ಕಡಿಮೆಯಾಗುತ್ತೆ. ಹಾಗೆ ಪಾತ್ರೆಯಲ್ಲಿರುವ ಊಟವನ್ನು ತಂದು ತನ್ನ ತಂಗಿಗೆ ದೃಷ್ಟಿಯನ್ನು ತೆಗೆದು ಆ ಊಟವನ್ನು ತೆಗೆದುಕೊಂಡು ಹೋಗಿ ಹೊರಗಡೆ ಇಟ್ಲು. ಅದನ್ನು ನೋಡಿ ಆಸಿನಿಗೆ ತಡ್ಕೊಳಕ್ಕಾಗಿಲ್ಲ. ಹೀಗೆ ಸ್ವಲ್ಪ ಹೊತ್ತಲ್ಲಿ ಆಸಿನಿ ತಲೆ ತಿರುಗಿ ಕೆಳಗೆ ಬಿದ್ಲು. ಅದನ್ನು ನೋಡಿ ವೆಣ್ಣಿಲ, ಆಸಿನಿ ಆಸಿನಿ ಏನಮ್ಮಾಯ್ತು, ಇದ್ದಕ್ಕಿದ್ದಂಗೆ ತಲೆ ತಿರುಗಿ ಕೆಳಗೆ ಬಿದ್ಬಿಟ್ಟೆ, ಏನಾಯ್ತಮ್ಮ ಹಾಗೆ ಅಂತ ನೀರನ್ನು ಹಾಕಿದ್ಲು. ಆಗ ಕೂಡ ಕಣ್ಣನ್ನು ಓಪನ್ ಮಾಡ್ಲಿಲ್ಲ ಆಸಿನಿ. ಆವಾಗ ವೆಣ್ಣಿಲ ಭಯದಿಂದ ಅವಳನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಅಡ್ಮಿಟ್ ಮಾಡಿದ್ಲು. ನಿಮ್ಮ ತಂಗಿಗೆ ಇದ್ದಕ್ಕಿದ್ದಂಗೆ ಒಂದು ಕಿಡ್ನಿ ಫೇಲರ್ ಆಗಿದೆ. ನೀವು ಎಷ್ಟು ಬೇಗ ಅವಳಿಗೆ ಕಿಡ್ನಿ ಟ್ರಾನ್ಸ್ಲೇಷನ್ ಮಾಡ್ತೀರೋ ಅಷ್ಟು ಬೇಗ ಅವಳು ಬದುಕ್ತಾಳೆ. ಆದ್ರಿಂದ ನಿಮ್ ತಂಗಿಗೆ ಆದಷ್ಟು ಬೇಗ ದೊಡ್ಡ ಆಪರೇಷನ್ ಒಂದು ಆಗ್ಬೇಕು. ಅಯ್ಯೋ ದೇವ್ರೇ, ಯಾಕಪ್ಪ ಈ ರೀತಿ ಶಿಕ್ಷೆ ಕೊಡ್ತೀಯಾ? ಏನೂ ತಿಳಿಯದಿರುವ ನನ್ನ ತಂಗಿಗೆ ಈ ರೀತಿ ಶಿಕ್ಷೆಯನ್ನು ಕೊಡ್ಬೇಡಪ್ಪ, ಅವಳು ತುಂಬಾ ಚಿಕ್ಕವಳು. ಹೀಗೆ ರಂಗಾರಾವ್ ಹಾಸ್ಪಿಟ್ಲಿಗೆ ಬಂದ್ರು. ತನ್ನ ಮಗಳಿಗೆ ಆದ ವಿಚಾರವನ್ನು ಕೇಳಿ ತುಂಬಾ ದುಃಖಪಟ್ರು. ಬೆಣ್ಣಿಲನ್ ಜೊತೆ ಹೇಳಿ ತುಂಬಾ ದುಃಖಪಟ್ಟು ಅಳ್ತಾ ಇದ್ರು. ಅಯ್ಯೋ ದೇವ್ರೇ, ನನ್ನ ಹೆಂಡ್ತಿನ ನನ್ ಜೊತೆಯಿಂದ ಕರ್ಕೊಂಡೆ, ಇವಾಗ ನನ್ ಮಗಳನ್ನ ಕೂಡ ನನ್ನಿಂದ ಕರ್ಕೋಬೇಕು ಅನ್ಕೊಂಡಿದ್ದೀರಾ? ಅಯ್ಯೋ ದೇವ್ರೇ, ನನ್ ಮಗಳು ಏನ್ ತಪ್ಪು ಮಾಡಿದ್ಲು ದೇವ್ರೇ? ನನ್ನ ಮಗಳಿಗೆ ಇವಾಗ ಕಿಡ್ನಿ ಕೊಡ್ಲಿಕ್ಕೆ ಯಾರಪ್ಪ ಮುಂದೆ ಬರ್ತಾರೆ? ನನ್ನ ಕಣ್ಣ ಮುಂದೆನೆ ನನ್ ಮಗಳ ಪ್ರಾಣ ತೆಗಿತಾ ಇದೆಯಲ್ಲ, ಇದು ಸರಿನಾ?
ಅಮ್ಮ ವೆಣ್ಣಿಲ, ಏನಮ್ಮ ನಡೀತಾ ಇದೆ ಹಾಗೆ ಅಂತ ವೆಣ್ಣಿಲನ್ ಜೊತೆ ಹೇಳಿ ತುಂಬಾ ದುಃಖಪಟ್ಟು ಅಳ್ತಾ ಇದ್ರು. ಆಗ ಇದ್ದಕ್ಕಿದ್ದಂಗೆ ಡಾಕ್ಟರ್ ಹೊರಗಡೆ ಬಂದು, ನಿಮ್ಮ ತಂಗಿ ಜೀವಕ್ಕೆ ಹೋರಾಡ್ತಾ ಇದ್ದಾಳೆ, ನೀವು ಎಷ್ಟು ಬೇಗ ನಿಮ್ಮ ತಂಗಿಗೆ ಕಿಡ್ನಿ ಅರೇಂಜ್ ಮಾಡಿ ಕೊಡ್ತೀರೋ ಅಷ್ಟು ಬೇಗ ನಿಮ್ಮ ತಂಗಿಗೆ ಆಪರೇಷನ್ ಮಾಡ್ಬೋದು, ಇಲ್ಲದಿದ್ರೆ ನಿಮ್ಮ ತಂಗಿಯ ಜೀವಕ್ಕೇನೆ ಅಪಾಯವಿದೆ. ಡಾಕ್ಟರ್ ಹಾಗೆ ಹೇಳಿದಾಗ ರಂಗಾರಾವ್ ವೆಣ್ಣಿಲ ಒಬ್ಬರ ಮುಖವನ್ನು ಒಬ್ಬರು ನೋಡಿಕೊಂಡ್ರು. ಆ ತಕ್ಷಣ ವೆಣ್ಣಿಲ ಡಾಕ್ಟರ್ ಅನ್ನು ನೋಡಿ, ಡಾಕ್ಟರ್, ನಾನ್ ನನ್ನ ಕಿಡ್ನಿನ ಕೊಡ್ತೀನಿ, ನನ್ನ ಕಿಡ್ನಿನ ತೆಗೆದು ನನ್ನ ತಂಗಿಗೆ ಇಟ್ಟು ಆಪರೇಷನ್ ಮಾಡಿ. ಅಮ್ಮ ವೆಣ್ಣಿಲ, ಏನಮ್ಮ ಹೇಳ್ತಾ ಇದ್ದೀಯಾ? ನಿನ್ ಕಿಡ್ನಿನ ಅವಳಿಗೆ ಕೊಟ್ಬಿಟ್ರೆ ನೀನ್ ಮಾತ್ರ ಜೀವವಾಗಿ ಇರೋದ್ ಬೇಡ್ವಾ? ಹಾಗೆ ಮಾಡ್ಬೇಡ ಕಣಮ್ಮ, ಏನಾದ್ರು ಏರ್ಪಾಡು ಮಾಡೋಣ. ಅಯ್ಯೋ ಅಪ್ಪ, ಈ ಸಮಯದಲ್ಲಿ ಏರ್ಪಾಡು ಮಾಡ್ಲಿಕ್ಕೆ ಟೈಮ್ ಇಲ್ಲ. ತಂಗಿಗೆ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಇನ್ನೇನಪ್ಪ ಮಾಡೋದು? ಪರವಾಗಿಲ್ಲ, ನನಗೆ ಹೇಗೋ 2 ಕಿಡ್ನಿ ಇದೆ ಅಲ್ವಾ? ಡಾಕ್ಟರ್, ನೀವು ಆಪರೇಷನ್ಗೆ ರೆಡಿ ಮಾಡಿ. ಹಾಗಾದ್ರೆ ನೀವು ನನ್ ಜೊತೆ ಬನ್ನಿ, ಬೇಗ ಆಪರೇಷನ್ಗೆ ರೆಡಿ ಮಾಡೋಣ. ಹೀಗೆ ವೆಣ್ಣಿಲನ ಕರ್ಕೊಂಡೋಗಿ ಆಪರೇಷನ್ಗೆ ರೆಡಿ ಮಾಡಿದ್ರು. ಹೀಗೆ 2 ದಿನಗಳ ನಂತರ ಹಾಸಿನಿ ಚೇತರಿಸಿಕೊಂಡ್ಲು. ಹಾಸಿನಿ ಎದ್ದಂಗೆ ರಂಗಾರಾವ್ ಎಲ್ಲ ವಿಚಾರವನ್ನು ಹೇಳಿದ್ರು. ಹಾಸಿನಿ ಕಣ್ಣೀರನ್ನು ಹಾಕಿಕೊಂಡು ಅಕ್ಕನ ಕಾಲಿಗೆ ಬೀಳಕ್ಕೆ ಹೋಗ್ತಾ ಇದ್ಲು. ಎಷ್ಟು ಒಳ್ಳೆಯವಳಕ್ಕ ನೀನು, ನೀ ನನ್ನ ಸವತಿ ಅಕ್ಕ ಅಂತ ಗೊತ್ತಿದ್ದು ನಾನ್ ನಿನ್ನ ಎಷ್ಟು ಅವಮಾನ ಪಡಿಸ್ದೆ, ಆದ್ರೆ ನೀನು ತಲೆ ಕೆಡಿಸ್ಕೊಳ್ಳಿಲ್ಲ. ತಂದೆ ನಿನ್ನ ಹೊಗಳ್ತಾ ಇದ್ರೆ ಅದನ್ನ ನೋಡಿ ನನ್ಗೆ ತಡ್ಕೊಳಕ್ಕೆ ಆಗೋದಿಲ್ಲ. ಎಷ್ಟೋ ದಿನ ನಿನ್ಗೆ ಏನಾದ್ರೂ ಮಾಡ್ಬೇಕು ಅಂತ ನಾನು ಆಲೋಚನೆ ಮಾಡ್ತಾ ಇದ್ದೆ. ಆ ದೇವ್ರು ನಿನ್ನಂತ ಒಳ್ಳೆ ಗುಣ ಇರುವವಳಿಗೆ ಯಾವ ಕೆಟ್ಟದು ಬರಲು ಬಿಡುವುದಿಲ್ಲ. ನಾನು ಎಷ್ಟೇ ಮಾಡಿದ್ರೂ ನೀನು ಮಾತ್ರ ನನ್ನ ಯಾವಾಗ್ಲೂ ತುಂಬಾ ಚೆನ್ನಾಗಿ ನೋಡ್ಕೋತೀಯ. ನಿನ್ನಂತ ಅಕ್ಕ ಸಿಗೋದು ನನ್ನ ಅದೃಷ್ಟ. ನಾನು ಮಾಡಿದ ತಪ್ಪಿಗೆ ನನ್ನನ್ನು ಕ್ಷಮಿಸಕ್ಕ. ಏನೇ ಕ್ಷಮಿಸಕ್ಕಿರೋದು, ನೀನು ಚಿಕ್ಕ ಹುಡುಗಿ, ನೀನೇನಾದ್ರೂ ತಪ್ಪು ಮಾಡಿದ್ರೆ ನಿನ್ನ ತಿದ್ದಿ ಬೆಳೆಸ್ಬೇಕಾಗಿದ್ದು ನನ್ನ ಕರ್ತವ್ಯ. ನಾನ್ ಯಾಕೆ ನಿನ್ನ ಬೈಬೇಕು ಹಾಗೆ ಅಂತ ತಪ್ಕೊಂಡ್ರು. ಹಾಸಿನಿ ವೆಣ್ಣಿಲನ ನೋಡಿ ರಂಗಾರಾವ್ ತುಂಬಾನೇ ಸಂತೋಷಪಟ್ರು. ಹೀಗೆ ಅಂದಿನಿಂದ ಅಕ್ಕ ತಂಗಿಯರಿಬ್ಬರು ತುಂಬಾ ಒಗ್ಗಟ್ಟಿನಿಂದ ಅನ್ಯೋನ್ಯವಾಗಿ ತುಂಬಾ ಸಂತೋಷದಿಂದ ಅವರಿಬ್ಬರು ಜೀವನವನ್ನು ಮಾಡ್ತಾ ಇದ್ರು. ಅಂಜಮ್ಮನಿಗೆ ತುಂಬಾನೇ ಸಂತೋಷವಾಗಿತ್ತು. ಅವರ ಇಬ್ಬರ ಹೆಣ್ಣು ಮಕ್ಕಳು ವೆಣ್ಣಿಲ ಹಾಸಿನಿ 6 ತಿಂಗಳ ನಂತರ ಮನೆಗೆ ಬರ್ತಾ ಇದ್ದಾರೆ ಅಂತ ವಿಷಯ ಗೊತ್ತಾದ ಸಮಯದಿಂದ ಅಂಜಮ್ಮ ತುಂಬಾನೇ ಸಂತೋಷವಾಗಿದ್ರು. ಹೀಗೆ ಅಂಜಮ್ಮ, ನಮ್ಮ ಮಕ್ಕಳು ತುಂಬಾ ದಿನಗಳ ಬಳಿಕ ನಮ್ಮ ಮನೆಗೆ ಬರ್ತಾ ಇದ್ದಾರೆ, ಮಕ್ಕಳಿಗೆ ಏನ್ ಬೇಕು ಅಂತ ನೋಡಿ ನೋಡಿ ಮಾಡ್ಬೇಕು. ನಮ್ಮ ತೋಟದಲ್ಲಿರುವ ಬಾಳೆಹಣ್ಣೆಲ್ಲ ನೆನ್ನೆ ತಂದು ಇಟ್ಟಿದ್ದೀನಿ. ಇವಾಗ ಮನೆಯಲ್ಲಿ ಎಲ್ಲ ವಸ್ತುಗಳು ಕೂಡ ಇದೆ, ಏನು ತೊಂದರೆ ಇಲ್ಲ. ಮಕ್ಕಳು ಬಂದಾಗ ಅವ್ರ ಕೈಯಲ್ಲಿ ಯಾವ ಕೆಲಸವನ್ನು ಮಾಡಿಸ್ಬಾರ್ದು, ನಾನೇ ಎಲ್ಲ ಕೆಲಸ ಮಾಡ್ಬೇಕು. ಆಗ ಅಂಜಮ್ಮನಿಗೆ ಯಾರೋ ಬಾಗಿಲು ತಟ್ಟುವ ಶಬ್ದ ಕೇಳಿತು. ಆಗ ಹಾಸಿನಿ ಮನೆಯೊಳಗೆ ಬಂದ್ಲು. ಮಾಸಿ ಹೋಗಿರುವ ಹಳೆಯ ಬಟ್ಟೆಯನ್ನು ಹಾಕಿಕೊಂಡು ಹಳ್ಳಿಯ ಗುಗ್ಗು ರೀತಿ ಇರುವ ತನ್ನ ಮಗಳಾದ ಹಾಸಿನಿಯನ್ನು ನೋಡಿದಾಗ ಅಂಜಮ್ಮನಿಗೆ ತುಂಬಾನೇ ದುಃಖವಾಯಿತು.
ಅಮ್ಮ ಹಾಸಿನಿ, ಏನಮ್ಮ ನೀನು ಹೀಗೆ ಇದ್ದೀಯಾ? ಮುಖ ನೋಡು ಹೇಗೆ ಬಾಡಿ ಹೋಗಿದೆ, ಸೀರೆ ಎಲ್ಲ ನೋಡು, ಯಾಕೆ ನಿನ್ಗಲ್ಲಿ ಸರಿಯಾಗಿಲ್ವಾ? ಅಮ್ಮ, ಅದೆಲ್ಲ ಆಮೇಲೆ ಹೇಳ್ತೀನಿ, ಇವಾಗ ತಾನೇ ಬಂದೆ. ಯಾಕಮ್ಮ ಇವಾಗ್ಲೇ ಎಲ್ಲ ಕೇಳ್ತಾ ಇದ್ದೀಯಾ? ಸ್ವಲ್ಪೊತ್ತು ನನ್ನ ಸುಮ್ನೆ ಬಿಡು. ಸರಿ ಕಣಮ್ಮ, ಸರಿ ಸರಿ, ನೀನು ನಿನ್ನ ರೂಮಿಗೆ ಹೋಗಿ ಫ್ರೆಶ್ ಅಪ್ ಆಗಿ ವಿಶ್ರಾಂತಿ ತೆಗೆದುಕೋ, ನಿನ್ನ ಅಕ್ಕ ಬರುವ ಸಮಯ ಆಯಿತು. ಸರಿ, ಅವಳು ಬಂದ್ಮೇಲೆ ನೀವಿಬ್ರು ಒಟ್ಟಿಗೆ ಕೂತು ಊಟ ಮಾಡಿ. ಸರಿ ಅಮ್ಮ, ಅಕ್ಕ ಬರೋಷ್ಟ್ರಲ್ಲೇ ನಾನೋಗಿ ಸ್ನಾನ ಮಾಡಿ ಬರ್ತೀನಿ, ನೀನೇನು ಟೆನ್ಷನ್ ತಗೋಬೇಡ, ಎಲ್ಲ ವಿಚಾರವನ್ನು ಆಮೇಲೆ ಹೇಳ್ತೀನಿ. ಹೀಗೆ ಅಂಜಮ್ಮ ಅವರ ಮಗಳು ಬಂದ ನಂತರ ಅವಳನ್ನು ನೋಡಿ ದುಃಖಪಟ್ರು. ಹೀಗೆ ತನ್ನೊಳಗೆ ತಾನೇ ಅಂಜಮ್ಮ ಈ ರೀತಿ ಆಲೋಚನೆಯನ್ನು ಮಾಡಿದ್ರು. ಏನೋ ಗೊತ್ತಿಲ್ಲ, ಹಾಸಿನಿ ಯಾಕೋ ಒಂಥರಾನೇ ಇದ್ದಾಳೆ. ಪಾಪ ಮಗಳು ಅಲ್ಲಿ ಇಷ್ಟು ದಿನ ಹೇಗಿದ್ಲೋ ಏನೋ. ಆಮೇಲೆ ಎಲ್ಲ ವಿಚಾರವನ್ನು ಹೇಳ್ತಾಳಲ್ವಾ, ಆಮೇಲೆ ನಿಧಾನವಾಗಿ ಎಲ್ಲ ವಿಚಾರ ಹೇಳ್ತೀನಿ ಅಂತ ಹೇಳಿದ್ಲಲ್ವಾ, ನೋಡೋಣ. ಏನು ದೊಡ್ಡ ಮಗಳು ಇಷ್ಟೊತ್ತಾದ್ರೂ ಬರ್ಲೇ ಇಲ್ಲ. ಹೀಗೆ ಆಲೋಚನೆ ಮಾಡ್ತಾ ಇದ್ದಂಗೆ ವೆಣ್ಣಿಲ ಲಗೇಜನ್ನು ತೆಗೆದುಕೊಂಡು ಬಂದ್ಲು. ಅಂಜಮ್ಮನಿಗೆ ತನ್ನ ದೊಡ್ಡ ಮಗಳಾದ ವೆಣ್ಣಿಲನನ್ನು ನೋಡಿದ ತಕ್ಷಣ ತುಂಬಾನೇ ಸಂತೋಷವಾಯಿತು. ಅಮ್ಮ, ನಾನ್ ಬಂದೆಮ್ಮ. ನನ್ ಬಂಗಾರಿ ಬಂದ ಕಣಮ್ಮ, ಬಾಮ್ಮ ಬಾ. ಯಾಕಮ್ಮ ಇಷ್ಟೊಂದು ತಡವಾಗಿ ಬಂದೆ? ಅಮ್ಮ, ರೋಡು ಸರಿ ಇಲ್ಲಮ್ಮ, ಅದಕ್ಕೆ ಬರ್ಲಿಕ್ಕೆ ಸ್ವಲ್ಪ ತಡವಾಗ್ಬಿಡ್ತು, ಇಲ್ಲದಿದ್ರೆ ಆವಾಗ್ಲೇ ಬರ್ತಾ ಇದ್ದೆ. ಸರಿ, ಅದ್ ಬಂದಾಯ್ತಮ್ಮ, ನಾನ್ ಬಂದು ಇಷ್ಟೊತ್ತಾಯ್ತು, ಅದ್ ಕಾಣ್ತಾನೇ ಇಲ್ಲ. ಅದು ಅಂದ್ರೆ ಯಾರಮ್ಮ? ಅದೇ ಕಣಮ್ಮ, ನಿನ್ ಪ್ರೀತಿಯ ಮುದ್ದು ಮಗಳು, ನಿನ್ನ ಸಣ್ಣ ಮಗಳು. ಎಲ್ಲವಳು? ಅವಳು ಕೂಡ ಇವಾಗಷ್ಟೇ ಬಂದ್ಲು, ಸ್ನಾನ ಮಾಡಕ್ಕೆ ಹೋಗಿದ್ದಾಳೆ. ನೀನು ಕೂಡ ನಿನ್ ರೂಮಿಗೆ ಹೋಗಿ ಫ್ರೆಶ್ ಅಪ್ ಆಗಿ ಬಾ, ಹೋಗಮ್ಮ. ಆ ಸರಿಯಮ್ಮ. ಹಾಗೆ ಅಂತ ಹೇಳಿ ಅವಳು ಸ್ನಾನ ಮಾಡಕ್ಕೆ ಹೊರಟ್ಲು. ಇಬ್ಬರು ಹೆಣ್ಣು ಮಕ್ಕಳು ಮನೆಗೆ ಬಂದ ಕಾರಣ ಅಂಜಮ್ಮ ತುಂಬಾನೇ ಸಂತೋಷವಾಗಿದ್ರು. ಹೀಗೆ ಅಂಜಮ್ಮ ತನ್ನ ಹೆಣ್ಣು ಮಕ್ಕಳಿಗೆ ಬೇಕಾದ ಅಡಿಗೆಯನ್ನೆಲ್ಲ ಮಾಡಿಕೊಟ್ರು. ಇಬ್ಬರು ಅಕ್ಕ ತಂಗಿಯರು ಡೈನಿಂಗ್ ಟೇಬಲ್ ಅಲ್ಲಿ ಕೂತ್ಕೊಂಡು ಊಟ ಮಾಡ್ಲಿಕ್ಕೆ ಬಂದ್ರು. ಆಗ ವೆಣ್ಣಿಲ, ಏನೇ ಇಷ್ಟೊಂದ್ ಸಣ್ಣ ಆಗಿದೀಯಾ, ಏನಾಯ್ತು, ಎಲ್ಲ ಚೆನ್ನಾಗಿದೆ ತಾನೇ? ಅಕ್ಕ, ನನ್ ಬಗ್ಗೆ ಆಮೇಲೆ ಹೇಳ್ತೀನಿ. ಹೌದು, ನೀನೇನು ಒಳ್ಳೆ ಟಿಪ್ ಟಾಪ್ ಆಗಿ ಒಳ್ಳೆ ಮಾಡರ್ನ್ ಗರ್ಲ್ ಆಗಿ ಬಂದಿದೀಯಾ? ಮತ್ತೆ ಬದ್ಲಾಗದೆ ಹೇಗಿರೋದು? ನನ್ ಮನೆಯಲ್ಲಿ ನಾನು ಹೇಳಿದ್ದೆ ಮಾತು, ನಾನು ಹೇಳಿದ್ದೆ ನಡಿಬೇಕು. ಹಾಗಿರುವಾಗ ನಾನು ಚೆನ್ನಾಗಿಲ್ದೆ ಇರ್ತೀನಾ? ಯಾರಾದ್ರೂ ನನ್ ತಂಟೆಗೆ ಬಂದ್ರೆ ಅಷ್ಟೇ, ಮಾತಲ್ಲೇ ಕೊಂದು ಬಿಡ್ತೀನಿ. ಏನೇ ಅಕ್ಕ ಹಾಗೆ ಮಾತಾಡ್ತಾ ಇದ್ದೀಯಾ? ಮನೇಲಿರೋರ್ನ ಬೈಯೋದು ತಪ್ಪಲ್ವಾ? ನೀನ್ ಮಾಡೋದು ಸರಿನಾ? ವೆಣ್ಣಿಲ ಹಾಸಿನಿ ಹೀಗೆ ಮಾತಾಡ್ತಾ ಇರುವಾಗ ಅಂಜಮ್ಮನಿಗೆ ಕೋಪ ಬಂದು ಅವರನ್ನು ಕೋಪದಿಂದ ನೋಡ್ತಾ ಇದ್ರು. ಇಲ್ ನೋಡಿಮ್ಮ, ಇವಾಗಷ್ಟೇ ತಾನೇ ಬಂದಿದ್ದು, ಮೊದ್ಲು ಊಟ ಮಾಡಿ, ಆಮೇಲೆ ನಿಮ್ ನಿಮ್ಮ ಕತೆಗಳನ್ನ ಮಾತಾಡ್ಕೋಬೋದು. ಆ ಸರಿ ಅಮ್ಮ, ತಿಂತಾ ಇದ್ದೀವಲ್ವಾ, ಏನ್ ತಿನ್ನೋದು? ಹೌದು, ಏನಮ್ಮ ಈ ರೀತಿ ಅಡಿಗೆನ ಮಾಡಿಟ್ಟಿದೀಯಾ? ನನಗೆ ಎಲ್ಲನೂ ಒಳ್ಳೆ ಕ್ವಾಲಿಟಿ ಆಗಿರ್ಬೇಕು, ಯಾಕೆ ಅಂದ್ರೆ ಕ್ವಾಲಿಟಿ ಆಗಿದ್ರೆ ತಾನೇ ಹೆಲ್ದಿ ಚೆನ್ನಾಗಿರೋದು. ನಾನು ಅಂಥದ್ ಮಾತ್ರ ತಿನ್ನದಮ್ಮ.
ಹಬ್ಬಬ್ಬೋ, ಪರ್ವಾಗಿಲ್ವೇ, ಹೀಗೆಲ್ಲ ಮಾತಾಡ್ತಾ ಇದ್ದೀಯಾ? ಏನೇ ನಿನ್ನ ಹತ್ರನೇ ಕೂತ್ಕೊಂಡು ನಿನ್ ತಂಗಿನೂ ಊಟ ಮಾಡ್ತಾ ಇದ್ದಾಳೆ, ಅವಳು ಏನು ಮಾತಾಡಿಲ್ಲ, ನೀನ್ ಮಾತ್ರ ಏನೇ ಈ ರೀತಿಯೆಲ್ಲ ಮಾತಾಡ್ತಿದೀಯಾ? ನೀನ್ ತುಂಬಾ ಬದ್ಲಾಗಿದ್ದೀಯಾ. ತನ್ನ ತಾಯಿ ಮಾಡಿದ ಅಡಿಗೆಯನ್ನು ಬಗಬಗ ಅಂತ ತಿಂತ ಇದ್ಲು ಹಾಸಿನಿ. ಅವಳನ್ನು ನೋಡಿದ ವೆಣ್ಣಿಲ, ಏನೇ ಊಟ ಮಾಡಿ ತುಂಬಾ ವರ್ಷಗಳು ಆದ ಹಾಗೆ ತಿಂತ ಇದ್ದೀಯಾ, ಏನ್ ವಿಚಾರ? ವೆಣ್ಣಿಲ ಹಾಗೆ ಕೇಳಿದ ತಕ್ಷಣ ಹಾಸಿನಿ ಕಣ್ಣಲ್ಲಿ ಕಣ್ಣೀರು ಬಂತು. ಇಷ್ಟೊತ್ತು ಚೆನ್ನಾಗಿ ಊಟ ಮಾಡ್ತಾ ಇದ್ದ ಹಾಸಿನಿ ಹೀಗೆ ಅಳುವುದನ್ನು ನೋಡಿ ಅಮ್ಮ ಅಕ್ಕ ಇಬ್ರು ದುಃಖಪಟ್ರು. ಏನಮ್ಮ, ಏನಾಯ್ತು? ಯಾಕೆ ಇದ್ದಕ್ಕಿದ್ದಂಗೆ ಅಳ್ತಾ ಇದ್ಯಾ? ಏನಾದ್ರೂ ಸಮಸ್ಯೆನಾ? ಏನೂ ಇಲ್ಲಮ್ಮ, ನಿನ್ ಕೈ ಅಡಿಗೆ ತಿಂದು ತುಂಬಾ ದಿನಗಳಾಯ್ತಲ್ವಾ, ಮತ್ತೆ ಈ ರೀತಿ ಅಡಿಗೆ ತಿನ್ನಕ್ಕಾಗುತ್ತೋ ಇಲ್ವೋ ಅಂತ ದುಃಖಪಟ್ಟು ಅಳ್ತಾ ಇದ್ದೀನಿ. ಯಾಕಮ್ಮ ಹಾಗೆ ಹೇಳ್ತಾ ಇದ್ದೀಯಾ? 6 ತಿಂಗಳ ನಂತರ ಇವಾಗಷ್ಟೇ ಮನೆಗ್ ಬಂದಿದ್ದೀರಾ, ಚೆನ್ನಾಗಿ ಊಟ ಮಾಡಿ, ಬೇಜಾರಾದ್ರೆ ಹೋಗಿ ನಮ್ಮ ಊರೆಲ್ಲ ಸುತ್ಕೊಂಬನ್ನಿ, ಹೋಗಿ ಹೋಗಿ. ಹೌದಮ್ಮ, ಚೆನ್ನಾಗಿ ಜ್ಞಾಪಕ ಮಾಡಿದ್ರಿ. ಬಾರೆ ತಂಗಿ, ಬೇಗ ಊಟ ಮಾಡಿ ಹೊರಡೋಣ. ಹಾಗೆ ಅಂತ ಹೇಳಿ ಇಬ್ಬರು ಊಟ ಮಾಡಿ ಹೊರಟ್ರು. ಅಕ್ಕ ತಂಗಿಯರಿಬ್ಬರು ಹೊಲ, ಗದ್ದೆ, ನದಿ ಅಂತ ಎಲ್ಲ ಕಡೆ ಸುತ್ತಾಡಿ ಅವರಿಗೆ ಇಷ್ಟವಾದ ಜಾಗಕ್ಕೆ ಹೋದ್ರು. ತುಂಬಾ ಚೆನ್ನಾಗಿದೆ ಅಲ್ವಕ್ಕ? ನಾವು ಸಣ್ಣವರಿದ್ದಾಗ ಇಂಥ ಜಾಗಕ್ಕೆ ಬಂದು ತುಂಬಾ ಸಲ ಸುತ್ತಾಡ್ಕೊಂಡು ಹೋಗ್ತೀವಿ. ಇಲ್ಲ ಕಣೆ, ನನಗೆ ಇದೆಲ್ಲ ನೋಡಿ ನೋಡಿ ತುಂಬಾನೇ ಬೋರ್ ಆಗ್ಬಿಟ್ಟಿದೆ. ಸಣ್ಣ ವಯಸ್ಸಿನಿಂದ ನಾವು ಇದೇ ತಾನೇ ನೋಡ್ಕೊಂಡ್ ಬಂದಿರೋದು. ಇವಾಗ ಈ ಕಡೆ ಎಲ್ಲ ಬರ್ಲಿಕ್ಕೆ ತುಂಬಾನೇ ಬೋರ್ ಆಗ್ತಿದೆ. ಏನಾದ್ರೂ ಹೊಸದೇನಾದ್ರೂ ಇದ್ರೆ ನೋಡ್ಬೇಕಾಗಿತ್ತು. ನಿನಗೇನಮ್ಮ, ನೀನು ಇರೋದೇ ಹಳ್ಳಿಯಲ್ಲಿ, ನಿನಗೆ ಇದೆಲ್ಲ ಸಹಜ. ಹೌದು, ಕೇಳಲಿಕ್ಕೆ ಮರ್ತ್ಬಿಟ್ಟೆ, ಯಾಕೆ ನೀ ಹಾಗೆ ಅಳ್ತಾ ಇದ್ದೆ? ಇಲ್ಲ ಅಕ್ಕ, ಅಮ್ಮ ಅಡಿಗೆ ತಿಂದು ತುಂಬಾ ದಿನಗಳಾಯ್ತಲ್ವಾ, ಅದಕ್ಕೆ ನನಗೆ ಕಣ್ಣೀರು ಬಂತು. ಹೌದು, ಇಷ್ಟಕ್ಕೂ ನಿನ್ ಪರಿಸ್ಥಿತಿ ಹೇಗಿದೆ ಕಣೆ? ಹೇಗೋ ನೀವು ಬಡವರು, ಬಡವರು ಯಾವಾಗ್ಲೂ ಹಾಗೇನೆ, ಹರಕಲು ಬಟ್ಟೆ ಹರಕಲು ಚಪ್ಪಲು ಇದೆಲ್ಲ ಹಾಕೊಂಡು ಅವ್ರ ಜೀವನ ಯಾವಾಗ್ಲೂ ಹಾಗೇನೆ ಮಿಡಿಲ್ ಕ್ಲಾಸ್ ಆಗೇನೆ ಹೋಗ್ತದೆ. ಯಾವಾಗ್ಲೂ ಬದಲಾವಣೆನೇ ಬರೋದಿಲ್ಲ, ಅದು ಯಾವಾಗ್ಲೂ ಸಹಜ ತಾನೆ. ಅಕ್ಕ, ಹಾಗೆಲ್ಲ ಮಾತಾಡ್ಬೇಡ ಕಣೆ. ನನ್ ಮನೆ ಪರಿಸ್ಥಿತಿ ಹೇಗಿದೆ ಅಂತ ನಿನಗ್ ಗೊತ್ತಾ? ನನ್ ಮನೆಯಲ್ಲಿರೋರು ಹೇಗಿದ್ದಾರೆ ಅಂತಾದ್ರೂ ನಿನಗ್ ಗೊತ್ತಾ? ಹಾಗೆ ಅಂತ ಹಾಸಿನಿ ಮನೆ ಬಗ್ಗೆ ಹೇಳಲಾರಂಭಿಸಿದ್ಲು. ಬೆಳಿಗ್ಗೆ ಬೇಗ ಎದ್ದು ಅಂಗಳ ಎಲ್ಲ ಗುಡಿಸಿ ರಂಗೋಲಿಯನ್ನು ಹಾಕಿ ಬೇಗ ಹೋಗಿ ಸ್ನಾನ ಮಾಡಿ ಪೂಜೆಯನ್ನು ಬೆಳಿಗ್ಗೆನೆ ಎಲ್ರೂ ಮಾಡ್ತಾರೆ. ಅತ್ತೆ ಮಾವನಿಗೆ ಅಡಿಗೆ ಮಾಡಿ ಕೊಟ್ಟು ಆಮೇಲೆ ನಾನ್ ತಿಂತೀನಿ. ಆಮೇಲೆ ಹೊಲಕ್ಕೆ ಕೆಲ್ಸಕ್ಕೆ ಹೋಗ್ತೀನಿ. ಹೊಲದಲ್ಲಿ ಕೆಲ್ಸ ಮಾಡುವ ಸಂತೋಷನೇ ಸಂತೋಷ. ಮಧ್ಯಾಹ್ನಕ್ಕೆ ಮನೆಗೆ ಬಂದು ಅಡಿಗೆ ಮಾಡಿ ಅತ್ತೆಯವರಿಗೆ ಕೊಟ್ಟು ನಾನು ಊಟ ಮಾಡ್ತೀನಿ. ರಾತ್ರಿ ಎಲ್ರೂ ಕೂತ್ಕೊಂಡು ಒಟ್ಟಿಗೆ ಊಟ ಮಾಡ್ತೀವಿ. ಓ, ಇಷ್ಟೇನಾ? ಇದ್ರಲ್ಲೇನಿದೆ, ತಿನ್ನೋದು, ಊಟ ಮಾಡೋದು, ಮಲ್ಕೊಳ್ಳೋದು ಇಷ್ಟೇ ತಾನೇ? ಆದ್ರೆ ನನ್ನ ನೋಡು, ನನ್ನ ಅತ್ತೆ ಮನೇನ ನನ್ನ ಅಧೀನದಲ್ಲಿ ಇಟ್ಕೊಂಡಿದ್ದೀನಿ. ನನ್ನ ಅತ್ತೆಗೆ ನಾನಂದ್ರೆ ಭಯ, ನಾನ್ ಏನ್ ಹೇಳಿದ್ರು ಮಾಡ್ತಾರೆ. ನನ್ ಗಂಡ ನನ್ನ ಕೇಳ್ದೆ ಏನೂ ಮಾಡಲ್ಲ. ನನ್ ಮಾವನೂ ಅಷ್ಟೇ, ಒಂದ್ ಕಡೆ ಕೂರಿ ಅಂದ್ರೆ ಕೂತೇ ಇರ್ತಾರೆ, ನಾನ್ ಏನ್ ಹೇಳ್ತೀನಿ ಹಾಗೆ. ನನ್ ಮನೆ ಕೆಲ್ಸದವ್ರು ನನ್ನ ನೋಡಿದ್ರೇನೆ ಗಡಗಡ ಅಂತ ನಡುಗ್ತಾರೆ. ನಾನ್ ಏನ್ ಕೆಲ್ಸ ಹೇಳ್ತೀನೋ ಅದ್ನ ನೋಡಿ ಮಾಡ್ತಾರೆ. ನಾನು ಕೂತಲ್ಲೇ ಕೂತ್ಕೊಂಡು ಆರಾಮವಾಗಿ ಟಿವಿ ನೋಡ್ಕೊಂಡು ನನ್ ಕಾಲ ಕಳಿತೀನಿ.
ಹೀಗೆ ವೆಣ್ಣಿಲ ಹೇಳ್ತಾ ಇದ್ದಂಗೆ ಜೋರಾಗಿ ಮಳೆ ಬಂತು. ಮಳೆಯಲ್ಲಿ ನೆನ್ಕೊಂಡೆ ಅಕ್ಕ ತಂಗಿಯರಿಬ್ಬರು ಮನೆಗೆ ಹೋದ್ರು. ಅಂಜಮ್ಮ ತನ್ನ ಹೆಣ್ಣು ಮಕ್ಕಳಿಗಾಗಿ ಬಿಸಿ ಬಿಸಿ ಪಕೋಡವನ್ನು ಮಾಡಿಟ್ಟು ಹೆಣ್ಣು ಮಕ್ಕಳಿಗೋಸ್ಕರ ಕಾಯ್ತಾ ಇದ್ರು. ಆ ಬಂದ್ರ, ನಿಮ್ಮಿಬ್ಬರಿಗೋಸ್ಕರ ಬಿಸಿ ಬಿಸಿ ಪಕೋಡ ಮಾಡಿ ಇಟ್ಟಿದ್ದೀನಿ, ಎಷ್ಟೊತ್ತಿಂದ ಕಾಯ್ತಾ ಇದ್ದೀನಿ. ಸರಿ ಸರಿ, ಬೇಗ ಹೋಗಿ ಪಕೋಡ ತಿನ್ನಿ. ಚೀಚಿ, ನನ್ಗೆ ಪಕೋಡ ಎಲ್ಲ ಇಷ್ಟ ಇಲ್ಲ. ಅಮ್ಮ, ನೀವು ನನಗ್ ಕೊಡಿ ಅಮ್ಮ. ಹೀಗೆ ಹಾಸಿನಿ ಬಿಸಿ ಬಿಸಿ ಪಕೋಡವನ್ನು ತೆಗೆದುಕೊಂಡು ತಿಂತಾ ಇದ್ಲು. ಜೋರಾಗಿ ಮಳೆ ಬರುವಾಗ ಬಿಸಿ ಬಿಸಿ ಪಕೋಡ ಚೆನ್ನಾಗಿತ್ತು. ಆಹಾ, ಇದಲ್ವಮ್ಮ ಜೀವನ? ನಮ್ಗೆ ಬೇಕಾಗಿದ್ನ ಮಾಡ್ಕೊಡೋದು, ನಮ್ನ ಚೆನ್ನಾಗ್ ನೋಡ್ಕೊಳ್ಳೋದು, ನಮ್ನ ಕಣ್ಣೊಳಗೆ ಕಣ್ಣಿಟ್ಟು ನಮ್ಗೆ ಏನ್ ಬೇಕೋ ಅದೆಲ್ಲ ಮಾಡ್ಕೊಡೋದು, ಇಂಥ ಸಂತೋಷವಾದ ಜೀವನ. ಹಬ್ಬಬ್ಬ, ಏನೇ ಒಳ್ಳೆ ಸಿನಿಮಾ ಡೈಲಾಗೆಲ್ಲ ಹೇಳ್ತಾ ಇದ್ದೀಯಾ? ಹಳ್ಳಿಯಲ್ಲಿ ಇದ್ದು ಇದ್ದು ನಿನ್ ಮೂಳೆ ಕೆಲ್ಸ ಮಾಡ್ತಾ ಇಲ್ವಾ? ಏನಮ್ಮ ನೀನ್ ಹಾಗೆ ಮಾತಾಡ್ತಿದೀಯಾ? ತಂಗಿ ತಿಂತಾ ಇದ್ದಾಳಲ್ವಾ, ಸುಮ್ನಿರು. ಅಮ್ಮ, ನನಗೆ ಈ ಮಳೆಯಲ್ಲಿ ನೆನಿಬೇಕು ಅನ್ಸುತ್ತೆ. ಯಾಕೆ ಇನ್ನೂ ತಡ ಮಾಡ್ತಾ ಇದ್ದೀಯಾ? ಹೋಗಿ ನೆನ್ಕೊಂಬಾ. ಅಂಜಮ್ಮ ಹಾಗೆ ಹೇಳಿದ ತಕ್ಷಣ ಹಾಸಿನಿ ಮಳೆಯಲ್ಲಿ ಹೋಗಿ ಆಟಾಡ್ತಾ ಇದ್ಲು. ವೆಣ್ಣಿಲನಿಗೆ ಮಾತ್ರ ಹಾಸಿನಿನ ನೋಡಿ ತುಂಬಾ ಕೋಪ ಬರ್ತಾ ಇತ್ತು. ದಿನ ರಾತ್ರಿ ಅಕ್ಕ ತಂಗಿ ಅಮ್ಮ ಮೂರು ಜನ ಕೂತು ಮಾತಾಡ್ತಾ ಇದ್ರು. ತುಂಬಾ ದಿನಗಳ ನಂತರ ಬಂದಿದ್ದೀರಾ, ಎಷ್ಟೊಂದು ಸಂತೋಷ ಆಗ್ತಿದೆ ಗೊತ್ತಾ ನಿಮ್ನ ನೋಡಿದ್ರೆ. ನನಗೆ ಈ ಮನೇಲಿ ಒಬ್ಳೇ ಇರ್ಲಿಕ್ಕೆ ಆಗಲ್ಲ, ಅವಾಗವಾಗ ನಿಮ್ ಯೋಚನೆ ಬರುತ್ತೆ, ನೀವು ಯಾವಾಗ ಬರ್ತೀರಾ ಅಂತ ಕಾಯ್ತಾ ಇದ್ದೆ. ಅಮ್ಮ, ನಾನು ನಿಮ್ಗೋಸ್ಕರ ಒಂದು ಕೆಲ್ಸದವಳನ್ನ ಇಡ್ತೀನಿ, ಅವಳು ಎಲ್ಲ ಕೆಲ್ಸವನ್ನು ಮಾಡಿಕೊಂಡು ನಿಮ್ನ ತುಂಬಾ ಚೆನ್ನಾಗಿ ನೋಡ್ಕೊಳ್ತಾಳೆ, ನೀವೇನು ಬೇಜಾರ್ ಮಾಡ್ಬೇಡಿ. ಅಮ್ಮ, ಅಕ್ಕ ಮಾತ್ನ ಕೇಳ್ಬೇಡಮ್ಮ, ನನ್ ಮನೆಗೆ ಬಂದು ಇರು, ನಾನ್ ನಿನ್ನ ಚಿನ್ನ ನೋಡ್ಕೊಳ್ಳುವ ಹಾಗೆ ನೋಡ್ಕೋತೀನಿ. ನಿನ್ ಮನೆಯಲ್ಲಿ ಆ ಸಗಣಿ ವಾಸನೆ, ಅಷ್ಟು ಜನ, ನೀನೇ ಆ ಮನೇಲಿ ಇರ್ಲಿಕ್ಕಾಗಲ್ಲ, ಅಲ್ಲಿ ಅಮ್ಮ ಯಾಕೆ ಕಣೆ? ವೆಣ್ಣಿಲ ಹೀಗೆ ಹಾಸಿನಿಯನ್ನು ಅವಮಾನಪಡಿಸಿ ಮಾತಾಡುವುದನ್ನು ನೋಡಿ ಅಂಜಮ್ಮನಿಗೆ ಕೋಪ ಬಂತು. ಸಾಕ್ ನಿಲ್ಸೆ, ಎಷ್ಟು ಮಾತಾಡ್ತೀಯ? ನಾನ್ ನಿಮ್ನ ಯಾಕೆ ಬರಕ್ಕೇಳ್ದೆ ಅಂತ ಗೊತ್ತಾ? ನಿಮ್ ಜೊತೆ ಸ್ವಲ್ಪ ವಿಚಾರವನ್ನು ಮಾತಾಡ್ಬೇಕು ಅಂತಾನೆ ಬರಕ್ಕೇಳಿದ್ದು. ಏನಮ್ಮ ನೀತಿ ಉಪದೇಶವನ್ನು ಮಾಡ್ತಾ ಇದ್ದೀರಾ? ಸಣ್ಣ ವಯಸ್ಸಲ್ಲಿ ನಾನ್ ಮಾಡಿಕೊಟ್ಟ ಅಡಿಗೆ ಅಂದ್ರೆ ನೀನು ಎಷ್ಟು ಚೆನ್ನಾಗಿ ತಿಂತಾ ಇದ್ದೆ, ಆದ್ರೆ ಇವಾಗ ನಾನ್ ಮಾಡಿಕೊಟ್ಟ ಅಡಿಗೆ ಅಂದ್ರೆ ನಿನ್ಗೆ ಇಷ್ಟ ಆಗ್ತಿಲ್ಲ, ಮಾಡ್ರನ್ ಆಗಿ ಸುತ್ತಾಡ್ತಿದ್ದೀಯಾ. ನೀನು ನಮ್ಮ ಹಳೆ ದಿನವನ್ನು ಮರ್ತ್ಬಿಟ್ಟೆ, ಮಣ್ಣಲ್ಲೇ ಆಟಾಡ್ತಾ ಇದ್ರಿ, ಸಗಣಿ ವಾಸನೆಯಲ್ಲೇ ಬದುಕ್ತಾ ಇದ್ರಿ, ಇವಾಗ ಆ ಜೀವನ ಎಲ್ಲ ನಿನ್ಗೆ ಕಷ್ಟ ಆಗ್ತಿದ್ಯಾ? ಅದಲ್ಲಮ್ಮ, ಅದು ನನಗೆ ಗೊತ್ತು ಕಣೆ, ನೀನ್ ಬಂದಾಗಿನಿಂದ ನಿನ್ ತಂಗಿನ ಎಷ್ಟು ಅವಮಾನ ಪಡಿಸ್ತೀಯ. ಅವಳು ಬಂಗಾರ ಕಣೆ, ನಿನ್ನ ಎದುರು ಮಾತು ಏನಾದ್ರೂ ಒಂದ್ ಮಾತು ಇಷ್ಟೊತ್ತಾದ್ರೂ ಹೇಳಿರ್ತಾಳಾ? ಅತ್ತೆ ಮನೆಯಲ್ಲಿ ಅವಳು ನಡ್ಕೊಳ್ಳುವ ವಿಧಾನ ನೋಡಿದ್ರೆ ನನಗೆ ಎಷ್ಟು ಸಂತೋಷ ಆಗ್ತಿದೆ ಗೊತ್ತಾ? ನಿಮ್ಮ ಮನೆ ಬೇರೆ ಬೇರೆ, ನೀನು ಶ್ರೀಮಂತ ಮನೆಯಲ್ಲಿ ಬದುಕ್ತಾ ಇದ್ದೀಯಾ, ಅವಳು ರೈತ ಮನೆಯಲ್ಲಿ ಬದುಕ್ತಾ ಇದ್ದಾಳೆ. ಆದ್ರೆ ಯಾರ ಜೀವನ ಚೆನ್ನಾಗಿರೋದು ಗೊತ್ತಾ? ನಿನ್ ತಂಗಿಯ ಜೀವನನೇ ಚೆನ್ನಾಗಿರೋದು. ಏನಮ್ಮ ನೀನ್ ಮಾತಾಡ್ತಾ ಇರೋದು? ನಾನು ಹಣ ಇರುವ ಮನೆಯಲ್ಲಿ ಜೀವನ ಮಾಡ್ತಿದ್ದೀನಿ, ಯಾವುದಕ್ಕೂ ನನಗೆ ಯಾವ ಕೊರತೆನೂ ಇಲ್ಲ, ಆದ್ರೆ ನಾನ್ ಯಾಕೆ ಕಷ್ಟಪಡ್ತಿದ್ದೀನಿ ಅಂತ ಹೇಳ್ತಾ ಇದ್ದೀಯಾ?
ಆದ್ರೆ ನಿನ್ ಮನೆಯಲ್ಲಿ ಹಾಗೇನಾ? ನಿನ್ನ ಅತ್ತೆ ಮಾವ ನಿನ್ನ ನೋಡಿ ಅಷ್ಟೊಂದು ಭಯಪಡ್ತಾರೆ. ನೀನು ನಡ್ಕೊಳ್ಳುವ ವಿಧಾನ ಅವ್ರ ಜೊತೆ ಹಾಗೆ ತಾನೇ? ನೀನವ್ರಿಗೆ ಅಷ್ಟೊಂದು ತೊಂದ್ರೆ ಕೊಡ್ತಾ ಇದ್ದೀಯಾ, ಅದಕ್ಕೆ ತಾನೇ ಅವರು ನಿನ್ ಜೊತೆ ಹಾಗೆ ನಡ್ಕೊಳ್ಳೋದು. ನೀನು ಯಾರ ಬಗ್ಗೆನೂ ಆಲೋಚನೆ ಮಾಡಲ್ಲ, ಕೇವಲ ನಿನ್ ಬಗ್ಗೆ ಮಾತ್ರ ಆಲೋಚನೆ ಮಾಡೋದು. ನಾನ್ ನಿಂಗೊಂದ್ ವಿಚಾರ ಹೇಳ್ತೀನಿ, ಯೋಚನೆಲಿಟ್ಕೋ. ಹಣ ಯಾವಾಗ್ಲೂ ಸಂತೋಷವನ್ನು ಕೊಡುವುದಿಲ್ಲ. ಪ್ರತಿಯೊಬ್ಬ ಮನುಷ್ಯನೇ ನಿನಗೆ ಸಂತೋಷವನ್ನು ಕೊಡೋದು. ನನ್ನ ಗಂಡನ್ ಮನೆ ನಿನ್ ತಾಯಿ ಮನೆ ಆದ್ರೆ ನಿನ್ನ ಗಂಡನ್ ಮನೆ ನಿನ್ನ ಮನೆ. ಅದ್ನ ಯೋಚನೆಲಿಟ್ಕೋ. ಹೌದಕ್ಕ, ಅಮ್ಮ ಹೇಳೋದು 100ಕ್ಕೂ 100 ಸತ್ಯ. ತನ್ನ ಗಂಡನಿಗೆ ನೀನೇ ಅಡಿಗೆ ಮಾಡಿಕೊಟ್ರೆ, ನಿನ್ನ ಅತ್ತೆ ಮಾವನಿಗೆ ನೀನೇ ಅಡಿಗೆ ಮಾಡಿಕೊಟ್ರೆ ಅದನ್ನು ತಿಂದು ಅವರು ನಿನ್ನ ಎಷ್ಟು ಮೆಚ್ಕೋತಾರೆ ಅಂತ ನಿನ್ಗೆ ಗೊತ್ತಾ? ನನ್ ಮನೆಯಲ್ಲಿ ನಾನು ಎಷ್ಟೊಂದು ಸಂತೋಷವಾಗಿದ್ದೀನಿ ಅಂತ ಗೊತ್ತಾ? ನನ್ ಮನೆಯಲ್ಲಿ ಯಾವಾಗನೂ ನನಗೆ ಸಂತೋಷನೇ. ನಾನು ಬಡತನದಲ್ಲಿ ಇದ್ರೂ ಕೂಡ ಆ ಬಡತನದಲ್ಲಿ ಒಂದು ಸಂತೋಷ ಇದೆ ಅಕ್ಕ. ಇವಾಗೆಲ್ಲ ಯಾರು ಕೂಡ ನನ್ನ ರೀತಿ ಇರ್ತಾ ಇಲ್ಲ, ಅದಕ್ಕೇನೆ ಅತ್ತೆ ಮನೆಯಲ್ಲಿ ಜಗಳ ಆಗ್ತಿರೋದು. ನೀನು ಕೂಡ ನಿನ್ನ ಕುಟುಂಬಕ್ಕೆ ಇಷ್ಟವಾದ ರೀತಿ ನೀನ್ ನಡ್ಕೋ, ಆವಾಗ ನಿನ್ ಕುಟುಂಬ ಎಷ್ಟು ಚೆನ್ನಾಗಿರುತ್ತೆ ಅಂತ ನೋಡು. ಹಾಸಿನಿಯ ಮಾತನ್ನು ಕೇಳಿ ವೆಣ್ಣಿಲನಿಗೆ ತುಂಬಾನೇ ಬೇಜಾರಾಯಿತು. ಹೀಗೆ ಅವಳು ಆಲೋಚನೆ ಮಾಡಿದ್ಲು. ಆ ನಂತರ ತನ್ನ ತಾಯಿ ಮತ್ತು ತಂಗಿಯನ್ನು ತಬ್ಬಿಕೊಂಡು, ಅಮ್ಮ, ನೀವು ತಂಗಿ ನನಗೆ ಒಳ್ಳೆ ವಿಚಾರಗಳನ್ನು ಹೇಳ್ಕೊಟ್ರಿ. ಮದುವೆ ಆದ ನಂತರ ಒಂದು ಹೆಣ್ಣು ತನ್ನ ತಾಯಿ ಮನೆಯಲ್ಲಿ ಹೇಗಿರ್ಬೇಕು, ಗಂಡನ್ ಮನೆಯಲ್ಲಿ ಹೇಗಿರ್ಬೇಕು ಅಂತ ನೀವು ನನಗೆ ತುಂಬಾ ಚೆನ್ನಾಗಿ ಹೇಳಿಕೊಟ್ರಿ. ಇನ್ಮುಂದೆ ನೀವೆಲ್ಲ ಅಂದುಕೊಂಡ ಹಾಗೆ ನಾನ್ ನಡ್ಕೋತೀನಿ. ಹಣದ ದುರಂಕಾರದಿಂದ ನಿಮ್ಮ ಜೊತೆ ಕೂಡ ನಾನು ತಪ್ಪಾಗಿ ನಡ್ಕೊಂಡೆ, ನನ್ನನ್ನು ಕ್ಷಮಿಸಿ. ವೆಣ್ಣಿಲನ ಮಾತು ಕೇಳಿ ಆಸಿನಿ ಮತ್ತು ಅಂಜಮ್ಮ ವೆಣ್ಣಿಲನಲ್ಲಿ ಆದ ಬದಲಾವಣೆಯನ್ನು ನೋಡಿ ಸಂತೋಷಪಟ್ರು. ಮರುದಿನ ಅಂಜಮ್ಮನನ್ನು ಕರೆದುಕೊಂಡು ಆಸಿನಿ ಅವಳ ಗಂಡನ ಮನೆಗೆ ಹೋದ್ಲು. ಅವರು ಹೋದ ನಂತರ ವೆಣ್ಣಿಲ ಕೂಡ ಅವಳ ಗಂಡನ ಮನೆಗೆ ಹೋದ್ಲು.